ಹಲೋ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಲೈವ್ ಕ್ಲಾಸಿಗೆ ಭಾಳ ಅಂದ್ರೆ ಭಾಳ ಜನ ಕಡಿಮೆ ಬಂದಿದ್ರಿ. ಹಾಗಾಗಿ ಒಂದು ವೀಡಿಯೋನ ನಾನು ಇವತ್ತು ಅಪ್ಲೋಡ್ನ ಮಾಡ್ಲಿಕ್ಕತ್ತೀನಿ. ಬೇಕನ್ನೋರು ನೀವು ಲೈವ್ ಅಂತ ಹೇಳಿ ಆಪ್ಷನ್ ಬರ್ತದೆ, ನನ್ನ ಒಂದು ಚಾನಲ್ ಒಳಗೆ ಸಿಗುತ್ತೆ ನಿಮ್ಗೆ. ಆ ಒಂದು ಲೈವ್ ಒಳಗೆ ನಿಮಗೆ ಕಂಪ್ಲೀಟಾಗಿ ಬೇಸಿಕ್ ಯಾವ ರೀತಿ ಹಾಕಬೇಕು ಅನ್ನೋದು ಅದರಲ್ಲೂ ಕೂಡ ನಾನು ನಿಮ್ಗೆ ತೋರಿಸಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ಬೋದು. ಇಲ್ಲ ನಮ್ಗೆ ಇದೇ ಒಂದು ವಿಡಿಯೋನ ನೋಡ್ತೀನಿ, ಈ ಒಂದು ವಿಡಿಯೋದಿಂದ ನಿಮ್ಗೆ ಹೆಲ್ಪ್ ಆಗ್ತದೆ, ಇದನ್ನು ಕೂಡ ನೋಡ್ಕೊಳ್ರಿ. ನೀವು ಮಾರ್ಕನ್ನು ಹಾಕ್ಕೊಳ್ಬೋದು, ನಿಮ್ಮ ಬ್ಲೌಸನ್ನು ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಬಟ್ ತಾಳ್ಮೆ ಭಾಳ ಬೇಕು. ಸ್ಟಾರ್ಟಿಂಗ್ ನಾವು ಹಾಕ್ತಿದ್ದೀವಿ ಮಾರ್ಕ್ ಅಂದಮೇಲೆ, ಸೊ ಇದಕ್ಕೆ ತಾಳ್ಮೆ ಭಾಳ ಬೇಕು. ಉಲ್ಟಾ ಹಾಕಿನಿ ಪೇಪರ್ನ. ಸ್ಟಾರ್ಟ್ ಮಾಡೋಣ ಹಾಗಿದ್ರೆ ಕ್ಲಾಸ್ನ. ಇವತ್ತಿನ ಒಂದು ಬೇಸಿಕ್ First day ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವಾಗ ನಾನು ಶೋಲ್ಡರ್ ಶೋಲ್ಡರ್ನ ನಾನು ಜಸ್ಟ್ ಒಂದು ರಫ್ ಒಂದು ಮಾರ್ಕನ್ನು ಹಾಕ್ಲಿಕ್ಕತ್ತೀನಿ. ರಫ್ ಮಾರ್ಕ್ ಅಂದರೆ ಇದಕ್ಕೆ ಯಾವುದೋ ಒಂದು ಕ್ಯಾಲ್ಕುಲೇಷನ್ ಇಲ್ಲ. ಸೊ ಕ್ಯಾಲ್ಕುಲೇಷನ್ ನಮ್ಮ ಒಂದು ಮೇನ್ ಮಾರ್ಕ್ ಬರುವಂಥದ್ದೇನೋ ಭುಜ, ಭುಜದ ಒಂದು ಮಾರ್ಕನ್ನು ಫಸ್ಟ್ ಹಾಕೋಣ. ಓಕೆ, ಸೊ ಇಲ್ಲಿ ಬರುತ್ತೆ. Then next ಇನ್ನೇನು ಬರುತ್ತೆ ನಮಗೆ ಆರ್ಮ್ ಹೋಲು. ಓಕೆ, ಸೊ ಇಲ್ಲಿ ಬರುವಂಥದ್ದು arm hole. Next so next ಬರುವಂಥದ್ದೇನು ನಮ್ಮ ಒಂದು ಬಸ್ಟ್ ಪಾಯಿಂಟ್, ಎಪೆಕ್ಸ್ ಪಾಯಿಂಟ್ ಅಂತ ನಾವು ಹೇಳ್ತೀವಿ. ಸೊ ಎಪೆಕ್ಸ್ ಪಾಯಿಂಟ್ ಬರುವಂಥದ್ದು. So first line, second line, third line ಮತ್ತು ನಮ್ಮ ಒಂದು ಲಾಸ್ಟಿಗೆ ಬರುವಂಥದ್ದು waist line. Okay, so waist ಲೈನನ್ನು ಇಲ್ಲಿಗೆ ತಗೋಣ. ಸೊ ನಾಲ್ಕು ಲೈನ್ಗಳು ಬಂದವು ನಮಗೆ. ಇನ್ನು ನೆಕ್ಸ್ಟ್ ಬರುವಂಥದ್ದೇನು, ಇವಾಗ ನಮಗೆ ನಾವು ಫಿಟ್ಟಿಂಗ್ ಏನು ಹಿಡಿತೀವಲ್ವ, ಸೊ ಫಿಟ್ಟಿಂಗ್ ನಾವು ಎಲ್ಲಿ ಹಿಡಿತೀವಿ ಅನ್ನುವಂಥದ್ದು ಮಾರ್ಕ್ ಬರುವಂಥದ್ದು ಈಗ ಲಾಸ್ಟ್ ಲೈನ್. ಓಕೆ, ಈ ಒಂದು ಐದು ಲೈನ್ಗಳು ಕೂಡ ನಮ್ಗೆ ಬಹಳ ಇಂಪಾರ್ಟೆಂಟ್. ಇಲ್ಲೇ ನಾನು ಮೇನ್ ನಿಮ್ಗೆ ಹೈಲೈಟ್ ಮಾಡಿ ತೋರಿಸ್ಲಿಕತ್ತೆ ನೋಡಿರಿ. ಸೊ ಈ ಒಂದು ಐದು ಲೈನ್ಗಳು ಬಹಳ ಹೈಲೈಟ್ ಪಾಯಿಂಟ್ಗಳು. ಈಗ ಫಸ್ಟ್ ನಮಗೇನೂ ತಿಳಿಲಿಕತ್ತಿಲ್ಲ ಅಂತ ಹೇಳಿ ಕನ್ಫ್ಯೂಸ್ ಆಗಬೇಡ್ರಿ, ನೋಡ್ಕೊಳ್ತೆ ಯಾವುದೂ ಬರೋದಿಲ್ಲ. ಈಗ ಒಂದು ಬ್ಲೌಸ್ ಇದೆ. ಸೊ ನಾವು ಒಂದು ಬ್ಲೌಸ್ನ ಮೆಜರ್ಮೆಂಟ್ ತೊಗೊಳ್ಳುವಾಗ ಈ ಕಡೆ ಸೈಡಿಂದ ನಾವು ಮೆಜರ್ಮೆಂಟ್ನ ತೊಗೊಳ್ಬೇಕು. ಯಾಕಂದರೆ ಇಲ್ಲಿ ನಾವು ಈ ಒಂದು ಪಟ್ಟಿಯನ್ನು ಹಚ್ಚಿರ್ತೀವಲ್ಲ, ಮನೆ ಮಾಡಿರ್ತೀವಿ, ಇದು ಎಕ್ಸ್ಟ್ರಾ ಇರ್ತದೆ. ಹಾಗಾಗಿ ನಮ್ಗೆ ಈ ಒಂದು ಬಿಟ್ಟು ಈ ಕಡೆ ಸೈಡಿನ ಒಂದು ಬಟ್ಟೆ ಬಿಟ್ಟು ಈ ಕಡೆ ಮಾತ್ರ ನಾವು ತೊಗೊಳ್ಬೇಕು. ನಾವು ಈ ರೀತಿ ತೊಗೊಂಡಾಗ ಇದು ಶೋಲ್ಡರು, ಇಲ್ಲಿ ಬರುವಂಥದ್ದು ಆರ್ಮ್ ಹೋಲು, then ನಮಗೆ ಬರ್ಸ್ಟ್ ಪಾಯಿಂಟು ಮತ್ತು ವೇಸ್ಟ್ ಪಾಯಿಂಟು, ಇಲ್ಲಿ ಬರುವಂಥದ್ದು ಫಿಟ್ಟಿಂಗು. ಸೊ ಈ ನಾಲ್ಕು ಲೈನನ್ನು ನಿಮಗೆ ಹೇಳ್ಕೊಟ್ಟಿರೋದು ನಾನು. ಓಕೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಲೈನನ್ನು ಹೇಳ್ಕೊಟ್ಟಿದ್ದೀನಿ. ಓಕೆ, ಇವಾಗ ನಮಗೆ ಆರ್ಮ್ ಹೋಲ್ನ ಎಲ್ಲಿ ತೊಗೊತೀವಿ ನಾವು? ಸೊ ಆರ್ಮ್ ಹೋಲ್ ಬರುವಂಥದ್ದು ಇಲ್ಲಿಗೆ. ಆರ್ಮ್ ಹೋಲ್ ಎಷ್ಟು ಬಂದಿದೆ?
ಸೊ ನಾವು ಇವತ್ತು ಕ್ಯಾಲ್ಕುಲೇಷನ್ ಮಾಡೋದು ಬೇಡ. ಓಕೆ, ಒಂದು ನೀವು ಏನಿಲ್ಲ ಅಂತಂದ್ರೆ ನೀವು ಐದು ಐದೂವರೆ ನೀವು ಯಾವ ಯಾವ ರೀತಿ ತೊಗೊಳ್ತೀರ ಕ್ಯಾಲ್ಕುಲೇಷನ್ ಮುಂದೆ ನಿಮಗೆ ಗೊತ್ತಾಗುತ್ತೆ. ನಾನಿವಾಗ ಈ ಒಂದು ಆರ್ಮ್ ಹೋಲನ್ನ ತೊಗೊಳಕ್ಕಿಂತ ಮುಂಚೆ ಭುಜದ ಒಂದು ಅಳತೆನ ತೊಗೊಳ್ಬೇಕು. ಭುಜದ ಒಂದು ಅಳತೆ ಎಷ್ಟು ತೊಗೊಳ್ಳೋಣ ನಾವಿಲ್ಲಿಗೆ? ಒಂದು ಇಷ್ಟನ್ನು ನಾನು ಒಂದು ಅಜ್ಮಾಸಾಗಿ ಒಂದು ಲೈನನ್ನು ಹಾಕ್ಕೊಳ್ತೀನಿ. ಓಕೆ, ಸೊ ನಾವು ಇದು ನಮ್ಮ ಭುಜದ line. Okay, next neck line, ಇದು ನೆಕ್ ಲೈನು, ಇದು ಭುಜದ ಒಂದು ಲೈನು. ಆಮೇಲೆ ನಮ್ಮ arm hole. So arm hole ಇಲ್ಲಿಗೆ ಎಷ್ಟು ಬರುತ್ತೆ? ಸೊ ಸ್ಟ್ರೇಟಾಗಿ ಲೈನ್ ತೊಗೊಳ್ಳಿ. ನೀವು ಇಲ್ಲಿ ಏನಾದ್ರು ಕನ್ಫ್ಯೂಸ್ ಆದರೆ ಇಲ್ಲಿ ಎಷ್ಟು ತೊಗೊಂಡಿರ್ತೀರ, ಇಲ್ಲಿಂದ ಇಂಚ್ ಪ್ರಕಾರ ತೊಗೊಳ್ತೀವಿ. ಒಂದು ಇಂಚು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಸೊ ಆರೂವರೆ ಇಂಚಿಗೆ ಬಂದಿದೆ ಅಂದರೆ ಇಲ್ಲೂ ಕೂಡ ಆರೂವರೆ ಇಂಚಿಗೆ ತಗೊಳ್ಳಿ. ಓಕೆ, ಸೊ ಇಲ್ಲಿ ಬರುತ್ತೆ. ನಿಮಗೆ ಏನಾದರೂ ಕನ್ಫ್ಯೂಸ್ ಆಗ್ತಿದೆ ಅಂತ ಅಂದಾಗ ಆರೂವರೆ ಇಂಚಿಗೆ ನಾವು ಹಾಕ್ಕೊಳ್ತೀವಿ. ಈಗ ನಮ್ಮ ಒಂದು ಆರ್ಮ್ ಹೋಲು ಕೂಡ ರೆಡಿ ಆಯಿತು. ಇವಾಗ ನೆಕ್ಕು, ನೆಕ್ನ ನಾವು ಯಾವ ರೀತಿ ತೊಗೊಳ್ತೀವಿ? ಸ್ಟ್ರೇಟ್ ಲೈನ್, ಇಲ್ಲಿಗೆ ಅದು ಸ್ಟ್ರೇಟಾಗಿ ಒಂದು ಲೈನನ್ನು ಹಾಕೋಣ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು? ಇದನ್ನ ನಾವು ರೌಂಡ್ ಶೇಪ್ ಹೆಂಗೆ ತೊಗೊಳ್ಳೋದು ಅಂದಾಗ ಇಲ್ಲಿ ಒಂದು ಅರ್ಧ ಇಂಚಿನಷ್ಟು ನಾವು ಮಾರ್ಕನ್ನು ಹಾಕೋಣ. ಓಕೆ, ಅರ್ಧ ಇಂಚ್ ಮಾರ್ಕನ್ನು ಹಾಕ್ಕೊಂಡಾಗ ನಾನು ಹೇಳಿದ್ದೆ ನಿಮಗೆ ಒಂದು ಫ್ರೆಂಚ್ ಕರ್ವ್ ಹೆಲ್ಪ್ ಆಗುತ್ತೆ, ಒಂದು ಫ್ರೆಂಚ್ ಕರ್ವ್ನ ನೀವು ತೊಗೊಳ್ಬೋದು ಅಂತ ಹೇಳಿ. ಈ ಒಂದು ಫ್ರೆಂಚ್ ಕರ್ವನ್ನು ಇಲ್ಲಿಗೆ ಇಲ್ಲಿಗೆ ಕರೆಕ್ಟಾಗಿ ಸೇರಿರಬೇಕು, ಅದು ಸೇರಿಸ್ಕೊಂಡು ಈ ರೀತಿ ನಾವು ಟರ್ನನ್ನು ತೊಗೊಳ್ತೀವಿ. ಓಕೆ, ಸೊ ನಮಗಿವಾಗ ಟರ್ನು ಕೂಡ ಬಂತು. One line, second line, third line, fourth line, fifth line complete ಆಯಿತು. Then ಮತ್ತೇನು ನಮ್ಮ ಒಂದು ನೆಕ್. ಓಕೆ, ನೆಕ್ಕನ್ನ ಯಾವ ರೀತಿ ನಾವು ಶೇಪ್ನ ತೊಗೊಳ್ಬೋದು ಅನ್ನೋದು ಮಾತ್ರ ಇವತ್ತು ಹೇಳ್ಕೊಟ್ಟಿರೋದು. ಆರ್ಮ್ ಹೋಲು ಈ ಒಂದು ಡ್ರಾಫ್ಟನ್ನು ನೀವು ನೆಕ್ಸ್ಟ್ ಇನ್ನೊಂದೇನೆಂದರೆ ಫಿಟ್ಟಿಂಗ್ ಲೈನು. ಸೊ ನಾವು ಫಿಟ್ಟಿಂಗ್ ಲೈನನ್ನು ಹೇಳ್ಬಿಡ್ತೀನಿ. ಫಿಟ್ಟಿಂಗ್ ಲೈನು ನಾವು ಎರಡು ಇಂಚ್ ಬೇಕಾದಷ್ಟು, ಸೊ ಎರಡು ಇಂಚ್ ಬೇಕಾದರೆ ಎರಡು ಇಂಚನ್ನೇ ತೊಗೊಳ್ಬೋದು. ಸೊ ಈ ಎರಡು ಇಂಚ್ ಇಲ್ಲಿ ಎಷ್ಟು, ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಬಂದಿರುತ್ತೆ ಅಷ್ಟೇ ಡಿಫ್ರೆನ್ಸ್ ಇಲ್ಲೂ ಕೂಡ ನಮಗೆ ಬಂದಿರಬೇಕು. ಓಕೆ, ಇದನ್ನು ಸ್ಟ್ರೇಟಾಗಿ ಒಂದು ಲೈನನ್ನು ಹಾಕೋಣ. ಬಟ್ ಇಲ್ಲಿ ನಾನು ಯಾವುದೇ ಕ್ಯಾಲ್ಕುಲೇಷನ್ ಮಾಡಿಲ್ಲ, ನೀವು ಕ್ಯಾಲ್ಕುಲೇಷನ್ ಮತ್ತೆ ಏನು ಎತ್ತ ಅಂತ ಕೇಳೋದಕ್ಕೆ ಹೋಗಬೇಡಿ. ಇದು ರಫ್ ಡ್ರಾಯಿಂಗು, ರಫ್ ಡ್ರಾಯಿಂಗನ್ನು ನೀವು ಹಾಕ್ಕೊಳ್ಳೇಬೇಕು. ಓಕೆ, ಇಷ್ಟನ್ನು ನೀವು ಇವತ್ತು ಹಾಕ್ಕೊಳ್ಳಿ, ಸ್ಕ್ರೀನ್ಶಾಟನ್ನು ತೆಕ್ಕೊಳ್ಳಿ. ನಾನು ಇವತ್ತು ಡ್ರಾಯಿಂಗ್ ಈ ಒಂದು ಡ್ರಾಯಿಂಗನ್ನು ಮಾಡಿ ಹಾಕಿದೆ, ಯಾಕಂದರೆ ಲೈವ್ಗೆ ಎಷ್ಟೋ ಜನ ಮೋಸ್ಟ್ಲಿ ಅದವರೆಗೆ ಬರೋದಕ್ಕೆ ಗೊತ್ತಾಗಿಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ನಾನು ಈ ರೀತಿ ಇವತ್ತು ಒಂದು ವೀಡಿಯೋನು ಮಾಡಿ ಹಾಕಿದ್ರಾಯ್ತು ಅಂತ ಹೇಳಿ ಮಾಡಿ ಹಾಕಿದೆ. ಸೊ ಇಷ್ಟನ್ನು ನೀವು ಒಂದು ಪೇಪರಲ್ಲಿ ಟ್ರೈ ಮಾಡಿ. ಬಟ್ ಇದು ಪೇಪರ್ ಯಾವ ರೀತಿ ಅಂದರೆ ಸಿಂಗಲ್ ಪೇಪರ್ ಇದೆ. ಓಕೆ, ಇದು ಒಂದೇ ಒಂದು ಪೇಪರ್, ಇಲ್ಲಿ ಯಾವುದೇ ನಾನು ಡಬಲ್ ಪೇಪರನ್ನು ತೊಗೊಂಡಿಲ್ಲ. ಒಂದು ಸಿಂಗಲ್ ಪೇಪರಲ್ಲಿ ಲೆಂತು, ವಿಡ್ತು ಮತ್ತು ಆರ್ಮ್ ಹೋಲು, ನೆಕ್ಕು ಮತ್ತು ನಮಗೆ ಬೇಕಾ ಹೆಲ್ಪಿಗೆ ಬೇಕಾಗಿರುವಂಥ ಲೈನ್ಸ್ಗಳನ್ನ ಮಾತ್ರ ನೀವು ಹಾಕ್ಕೊಳ್ಳೋದು. ಇಷ್ಟು ಹಾಕ್ಕೊಳ್ರಿ. ಸೊ ನಾಳೆ ನಾವು ಮತ್ತೆ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಆರ್ಮ್ ಹೋಲ್ನ ನಾವು ಯಾವ ರೀತಿ ತೆಗಿ ತೆಗಿತೀವಿ, ಕ್ಯಾಲ್ಕುಲೇಷನ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಸೊ ನಮ್ಮ ಒಂದು ಸೊಂಟದ ಒಂದು ಸುತ್ತಳತೆನ ನಾವು ಯಾವ ರೀತಿ ಇಲ್ಲಿ ಕೌಂಟ್ ಮಾಡಬೇಕು, ಒಂದು ಬ್ಲೌಸನ್ನು ಹೊಲಿಬೇಕಾದ್ರೆ ಸೊಂಟದ ಸುತ್ತಳತೆ ಹೆಂಗೆ ತೊಗೊಳ್ತೀವಿ, ಇಂಚಸ್ಸನ್ನು ಹೆಂಗೆ ಕೌಂಟ್ ಮಾಡ್ತೀವಿ, ಬರ್ಸ್ಟ್ ಸೈಜನ್ನು ಹೆಂಗೆ ಎಕ್ಸ್ಟೆಂಡ್ ಮಾಡ್ಕೊಳ್ತೀವಿ, ನಂತರ ವೇಸ್ಟ್ ಸೈಜನ್ನು ಯಾವ ರೀತಿ ಕಡಿಮೆ ಮಾಡ್ತೀವಿ, ಟಕ್ಸ್ಗಳನ್ನ ಯಾವ ರೀತಿ ನಾವು ಮಾರ್ಕನ್ನು ಹಾಕಬೇಕು, ಒಂದೊಂದು ವಿಡಿಯೋನ ಒಂದೊಂದಾಗಿ ನಾವು ಡೈಲಿ ಹಾಕ್ತಾ ಹೋಗ್ತಾ ಇರ್ತೀನಿ. ಬಟ್ ಯಾವುದೇ ರೀತಿ ಪ್ರಶ್ನೆ ಇದ್ದರೂ ಕೂಡ ಕಮೆಂಟ್ನಲ್ಲಿ ಕೇಳಿ ನಾನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ first day ಅಂದಮೇಲೆ ಈ ಒಂದು ರಫ್ ಡ್ರಾಯಿಂಗನ್ನು ನೀವು ಹಾಕ್ಕೊಳ್ಳೇಬೇಕಾಗ್ತದೆ. ರಫ್ ಡ್ರಾಯಿಂಗನ್ನು ಹಾಕ್ಕೊಳ್ರಿ ಫಸ್ಟ್. ಸೊ ನೆಕ್ಸ್ಟ್ ಮತ್ತೆ ನಾವು ನಿಮಗೆ ಕ್ಯಾಲ್ಕುಲೇಷನ್ ಅನ್ನೋದು ಒಂದು ಮೂರು ದಿನ ನಾಲ್ಕು ದಿನನಾದರೂ ಕೌಂಟಾಗಿ ಹೋಗಬೇಕದು, ಫೋರ್ ಡೇಸ್. ಓಕೆ, ನೀವು ಅದು ಮುಗಿದ ಮೇಲೇ ಎಸ್ ಈ ಒಂದು ಶೇಪ್ ಇಲ್ಲಿಗೆ ಬರುತ್ತೆ, ಇದು ಆರ್ಮ್ ಹೋಲು, ಇದು ನೆಕ್ಕು, ಸೊ ವಿಡ್ತು, ಶೋಲ್ಡರು ಎಲ್ಲ ಕಂಪ್ಲೀಟಾಗಿ ತಿಳಿತಾ ಬರ್ತದೆ. ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡ್ರಿ. ಇದನ್ನು ಫಸ್ಟು ಒಂದು ಪೇಪರಲ್ಲಿ ಅಟೆಂಡ್ ಅಟೆಂಡನ್ನು ಮಾಡಿರಿ. ನೆಕ್ಸ್ಟ್ ಏನಂದರೆ ಇದ್ರದ್ದು ಒಂದು ಕಟ್ಟಿಂಗ್ ಯಾವುದೇ ರೀತಿ ಮಾಡಲಿಕ್ಕೆ ಹೋಗಬೇಡ್ರಿ, ಇಷ್ಟೇ ಮಾರ್ಕ್ ಹಾಕಿ ಬಿಟ್ಟಿರಿ. ನೆಕ್ಸ್ಟ್ ನೀವು ಕ್ಲಾಸ್ಗೆ ಬರುವಾಗ ಆ ಒಂದು ಪೇಪರನ್ನು ಮತ್ತೆ ನೀವು ತೊಗೊಂಡು ಬರ್ರಿ. ಕಟ್ಟಿಂಗನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಕಂಪ್ಲೀಟಾಗಿ ಮಾರ್ಕ್ ಆದಮೇಲೆ ಕಟ್ಟಿಂಗ್ ಆಗುತ್ತೆ. ಓಕೆ, ಸೊ ನಾನು ಎಲ್ಲ ಇವತ್ತನ ಆರ್ಮ್ ಹೋಲು ತೆಗೆಯೋದು ಎಲ್ಲ ಇವತ್ತೇ ಹೇಳಿಬಿಟ್ಟೆ ಅಂದ್ರೆ ನೀವು ಫುಲ್ ಕನ್ಫ್ಯೂಸ್ ಆಗಿಬಿಡ್ತೀರಿ. So first step by step by step by ಆ ಥರ ನಾವು ಮಾಡ್ತಾ ಹೋಗೋಣ. ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ಇವತ್ತು ಆ್ಯಕ್ಚುಲಿ ಒಂದು ಫೋರ್ ಹಂಡ್ರೆಡ್ ಪೀಪಲ್ಸ್ ಆದರೂ ಒಂದಿಷ್ಟು ಹೆಸರನ್ನ ಕೊಟ್ಟಿದ್ರಿ, ಬಂದಿರೋರು ಮಾತ್ರ ಏನಂದರೆ ಭಾಳ ಕಡಿಮೆ ಇದ್ದರು, ಅದೇ ಬೇಜಾರಾಗಿದ್ದು. ಬಟ್ ನಾನಿಲ್ಲಿ ನನ್ನ ಟೈಮನ್ನು ಸ್ಪೆಂಡ್ ಮಾಡ್ತಿದ್ದೀನಿ ಅಂದರೆ ನೀವು ಬಂದು ಕ್ಲಾಸಿಗೆ ಅಟೆಂಡ್ ಆದರೆ ಚಲೋ, ನಮ್ಗೆ ಹೇಳೋದಕ್ಕೆ ಇಂಟ್ರೆಸ್ಟ್ ಬರ್ತದೆ. ಸೊ ಭಾಳ ಕಡಿಮೆ ನೀವು ಬಂದು ಲೈವ್ ಅಟೆಂಡ್ ಮಾಡಿದರೆ ನಾನು ಮತ್ತೆ ಹೇಳೋ ಬೇಡವೋ ಅಂತ ವಿಚಾರ ಮಾಡಬೇಕಾಗತ್ತೆ. ಇಲ್ಲ ನಿಮ್ಗೆ ಇದೇ ರೀತಿನೇ ಬೆಟ್ರ್ ಸಿಸ್ಟರ್ ಈ ಥರ ವಿಡಿಯೋ ಮಾಡಿ ಹಾಕಿಬಿಡಿ ಅಂತಂದರೆ ಸೊ ಇದೇ ರೀತಿಯೇ ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ. ಸೊ ನೀವು ಇದನ್ನು ಪಿನ್ ಟು ಪಿನ್ ನೋಡಿಕೊಂಡು ಕೂಡ ನೀವು ಒಂದು ಬಟ್ಟೆಲಿ ಬಟ್ಟೆ ಹೆಂಗೆ ಹಾಕಬೇಕು, ಪೇಪರ್ನ ಯಾವ ರೀತಿ ಹಾಕಬೇಕು ಎಲ್ಲ ಗೊತ್ತಾಗುತ್ತೆ. ಇದರಲ್ಲೂ ಕೂಡ ನೀವು ಆರಾಮಾಗಿಯೇ ಕಲಿಬೋದು. ಲೈವ್ಗೆ ಇದು ಅಕಸ್ಮಾತಾಗಿ ನಿಮಗೆ ಲೈವ್ಗೆ ಹೋಗಿ ನಾನು ನೋಡ್ತೀನಿ ಅಂದರೆ ಲೈವಲ್ಲೂ ಕೂಡ ಈ ವಿ ಈ ಒಂದು ವಿಡಿಯೋ ಯಾವಾಗಾದರೂ ನಿಮಗೆ ಸಿಗುತ್ತೆ. ಓಕೆ, ಇವಾಗಲೇ ಅಂತಲ್ಲ, ನೀವು ಯಾವಾಗಾದರೂ ಬೇಕಾದರೆ ಲೈವನ್ನು ಆನ್ ಮಾಡ್ಕೊಂಡು ನೋಡ್ಕೋಬೋದು. ಅದೇ ಒಂದು ಮೆಥಡನ್ನೇ ವೀಡಿಯೋದಲ್ಲಿ ನಾನು ಹಾಕಿರ್ತೀನಿ, ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡ್ರಿ. ಓಕೆ, ಹಾಗಿದ್ರೆ ಈ ಒಂದು ಚಾರ್ಟನ್ನು ಹಾಕ್ಕೊಳ್ರಿ. ನಾಳೆ ಮತ್ತೆ ರೆಡಿಯಾಗಿ ಬರ್ರಿ. ನಾಳೆ ನಾವು ಮತ್ತೆ ಶೇಪ್ಗಳನ್ನ ಯಾವ ರೀತಿ ತೆಗೆಯೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಈ ಒಂದು ವಿಡಿಯೋನ ಇವತ್ತು ಬಿಗಿನರ್ಸ್ಗೆ ನಮಗೆ ಪೇಪರೆಲ್ಲ ಹಾಕೋದು ಗೊತ್ತಿಲ್ಲ, ಸೊ ಮೇಜರ್ಮೆಂಟನ್ನು ಯಾವ ರೀತಿ ಹಾಕೋದು ಗೊತ್ತಿಲ್ಲ. ಮೇಜರ್ಮೆಂಟೆಲ್ಲ ಮುಂದೆ ಕೌಂಟ್ ಆಗುತ್ತೆ. ನಾವು First day ಏನೂ ಹೇಳೋದಕ್ಕೆ ಬರಲ್ಲ, ಒಂದು ರಫ್ ಡ್ರಾಯಿಂಗ್ ಮಾತ್ರ ಹಾಕ್ಬೋದು. ಮೇಜರ್ಮೆಂಟು ಕ್ಯಾಲ್ಕುಲೇಷನ್ ಎಲ್ಲ ಮುಂದೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಕ್ಲಾಸಿನೂ ಇಂಟ್ರೆಸ್ಟ್ ಇದ್ದವರು ಸೊ ಬಂದು ಬೇಗ ಬೇಗ ಜಾಯ್ನ್ ಆಗ್ಬೋದು. ಜಾಯ್ನ್ ಆಗೋದಂದರೆ ಏನು ಜಾಯ್ನ್ ಆಗೋದಂದರೆ ಏನು ಜಾಯ್ನ್ ಆಗೋದಂದರೆ ಲೈವ್ ಬನ್ನಿ ಅಂತ ಹೇಳೋದು ನಾನು ಅಷ್ಟೇ. ಇಲ್ಲಿ ಬಂದು ನನಗೆ ಒಂದು ಕಮೆಂಟನ್ನು ಹಾಕಿ ನೀವು ಬರ್ತೀರ ಅನ್ನೋದು ಗೊತ್ತಾಗಬೇಕಲ್ವ. ಕಮೆಂಟ್ ಯಾಕೆ ಹಾಕಕ್ಕೆ ಹೇಳ್ತೀನಿ, ಒಂದು ನಾಲ್ಕು ನೂರಷ್ಟು ಜನದ ಹೆಸರು ತೊಗೊಂಡ್ಮೇಲೆ ಬಂದಿರೋರು ಮಾತ್ರ ಬೆರಳೆಣಿಕೆ ಅಷ್ಟು ಜನ ಮಾತ್ರ ಬಂದಿರೋದು, ಅದೇ ಬೇಜಾರಾಗಿದ್ದು. ಸೊ ಇದನ್ನು ಹಾಕ್ಕೊಳ್ರಿ. ನೆಕ್ಸ್ಟ್ ಮತ್ತೆ ಮೀಟ್ ಆಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಎಲ್ರಿಗೂ ನಮಸ್ಕಾರ.